ಕಬರ್ದಾರ್ ಸಾವಕಾಶಪ್ಪ.
ನೀ ಸಮಾಧಾನ.
ಚಿಗಡೊಳ್ಳಿ ಮತ್ತು ದುರದುಂಡಿ ತಂಡಗಳ ನಡುವೆ ನಡೀತಕ್ಕಂಥ ಹಣಾಹಣಿ. ಮುಂದಿನ ತಯಾರಿ DR Chigadolli ಮತ್ತು ಸಚಿನ್ ಘೋರ್ಪಡೆ ಅವರ ಟೀಮ್. ಮುಂದಿನ ತಯಾರಿ
ಏಯ್
ದಯವಿಟ್ಟು ತಾವು ರೆಡಿ ಒಳಗಿರ್ಬೇಕು. ಇದು ಚಿಗಡೊಳ್ಳಿ ಮತ್ತು ದುರದುಂಡಿ ತಂಡಗಳ ನಡುವೆ ನಡೀತಕ್ಕಂಥ ಹಣಾಹಣಿ.
ಏ
ದುರದುಂಡಿ ತಂಡದ ಆಟಗಾರ ರೈಡರ್ ಮಾಡ್ತಾ ಇದ್ದಾರೆ.
ಏ
ದಯವಿಟ್ಟು ಆಟಗಾರರು ಯಾರು ಮಾತಾಡೋಂಗಿಲ್ಲ.
ಅಯ್ಯೋ ಜಾಗ ಜಾಗ ಇಲ್ಲ ತಗೋ, ಪಾಯಿಂಟ್ ಇಲ್ಲ. ಗುಡ್ತಿ ಆಡತಾನ.
ದಯವಿಟ್ಟು ಎಲ್ಲರೂ ಮಾತಾಡ್ಬೇಡ್ರಿ.
ಓಯ್ ಟೈಮ್ ಔಟ್. ಓಯ್
ಚಿಗಡೊಳ್ಳಿ ಟೀಮ್ನವ್ರು ಎಲ್ಲರೂ ಮಾತಾಡ್ಬೇಡ್ರಿ, ನೋಡ್ಕೊಂಡ್ ಆಡ್ರಿ. ಚಿಗಡೊಳ್ಳಿ ಮತ್ತು ದುರದುಂಡಿ ತಂಡಗಳ ನಡುವೆ ನಡೀತಕ್ಕಂಥ ಹಣಾಹಣಿ.
ನಾಗೆ ಪಾಯಿಂಟ್ ಹಚ್ಚಾಕ ಬಿಡಬೇಡ ನೀವು, ಸಮಾಧಾನ ಮಾಡ. ಏನು ಪಾಯಿಂಟ್ ಬಾರ್ದು.
Raider out, 1 point Durudundi. ಈಗ ಮುಂದಿನ ತಯಾರಿ DR Chigadolli ಮತ್ತು ಸಚಿನ್ ದಾದಾ ಟೀಮ್. ಮುಂದಿನ ತಯಾರಿ ದುರದುಂಡಿ ಮತ್ತು ಚಿಗಡೊಳ್ಳಿ ತಂಡಗಳ ನಡುವೆ ನಡೀತಕ್ಕಂಥ ಹಣಾಹಣಿ.
ಹಾ ಹಾ ನೋಡಿಲ್ಲ.
ಇದು ಚಿಗಡೊಳ್ಳಿ ಮತ್ತು ದುರದುಂಡಿ ತಂಡದ ಮಧ್ಯೆ ನಡೀತಕ್ಕಂಥ ಹಣಾಹಣಿ.
ನಾನು ಏಯ್
ಯಾರ್ರೇ? ಹಾ, ದಯವಿಟ್ಟು ಒತ್ತಾಡ್ಬೇಡ್ರಿ ಹುಡುಗ. ದುರದುಂಡಿ ಅವ್ರು ಸ್ವಲ್ಪ ಇದ್ರಲ್ಲೇ ಆಡ್ರೆ, ನಾರ್ಮಲ್ ಆಡ್ರಿ. ರೈಡರ್ ಔಟ್.
ಆಗೋಲ್ ಏನ್ ನೋಡಿದ್ರು.
ದಯವಿಟ್ಟು ಕೈಗೆ ಅದು ಪೆಟ್ಟು ಹಚ್ಕೋಬೇಡ್ರಿ, ಮಾತಾಡ್ರಿ.
ಟಬಕ್ ಮಾಡ್ತ.
ದಯವಿಟ್ಟು ಎರಡು ತಂಡದಲ್ಲಿ ಒಂದು ಮನವಿ, ಯಾರು ಜೋರು ಇದನ್ ಮಾಡಿ ಒತ್ತಾಡಕ್ ಹೋಗ್ಬೇಡ್ರಿ, ನಾರ್ಮಲ್ ಆಡ್ರಿ.
ಆಕಾಶ ಮಹೇಶ
<laughs> ದುರದುಂಡಿ ಮತ್ತು ಚಿಗಡೊಳ್ಳಿ ತಂಡಗಳ ನಡುವೆ ನಡೀತಕ್ಕಂಥ ಹಣಾಹಣಿ. ಚಿಗಡೊಳ್ಳಿ ತಂಡದ ಆಟಗಾರ ದುರದುಂಡಿ ತಂಡದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಕಾದು ನೋಡೋಣ.
ಹಾ.
ರೈಡರ್ ಪಾಯಿಂಟ್ ದುರದುಂಡಿ.
ಮುರ್ದ ನಾವು ಗಾಡು ನೋಡ್ದ.
ದುರದುಂಡಿ ತಂಡದ ನಡುವೆ ನಡೀತಕ್ಕಂಥ ಹಣಾಹಣಿ. ಮುಂದಿನ ತಯಾರಿ ಸಚಿನ್ ದಾದಾ ಘೋರ್ಪಡೆ ಮತ್ತು DR Chigadoli. ಬೇಗ ತಾವು ರೆಡಿಯಾಗಿರ್ಬೇಕು ಮುಂದಿನ ತಯಾರಿ, ಯಾಕಂದ್ರ ಸಮಯ ನಡೀತಕ್ಕಂಥ ಹಣಾಹಣಿ. ದಯವಿಟ್ಟು ಆಟಗಾರರು ಯಾರು ಉದಾರ್ ಮಾತಾಡಬಾರ್ದು. ಇದು ದುರದುಂಡಿ ಮತ್ತು ಚಿಗಡೊಳ್ಳಿ ತಂಡದ ನಡುವೆ ನಡೀತಕ್ಕಂಥ ಹಣಾಹಣಿ.
ಡಬ್ಬ.
ಚಿಗಡೊಳ್ಳಿ ಮತ್ತು ದುರದುಂಡಿ ತಂಡಗಳ ನಡುವೆ ನಡೀತಕ್ಕಂಥ ಹಣಾಹಣಿ.
ಕ್ರಾಸ್ ಮಾಡೈ.
ಚಿಗಡೊಳ್ಳಿ ತಂಡ ಕೇವಲ ಒಂದೇ ಒಂದು ಒಂದು ಪಾಯಿಂಟ್ ಗಳಿಸಿದಾರ. ಸ್ವಲ್ಪ ಹೊರಪ್ಲೆ ಆಡ್ರ ನೋಡೋಣ. ಮಾಡು ಇಲ್ಲ ಮಡಿ ಹಾಕೈತಿ ನೋಡಿ ಹಿಂದಗಡೆ. ಮುಂದಿನ ತಯಾರಿ DR Chigadoli ಮತ್ತು ಸಚಿನ್ ದಾದಾ ಟೀಮ್. ಏ ಇಲ್ಲಿ ಅದ ನಾಕ್ಯಪ್ಪ ಎಲ್ಲಿದೆ? ರೆಡಿ ಆಗಿದೆಲ್ಲ? ಬಾ ಕಳೆದ ಬಾ ಪಾಟ್ನೆ ಒಳಗ. ದುರದುಂಡಿ ಮತ್ತು ಚಿಗಡೊಳ್ಳಿ ತಂಡದ ನಡುವೆ ನಡೀತಕ್ಕಂಥ ಹಣಾಹಣಿ. ಕೊನೆಯ 3 ನಿಮಿಷದ ಆಟ. ಕೊನೆಯ 3 ನಿಮಿಷದ ಆಟ. ಚಿಗಡೊಳ್ಳಿ ಮತ್ತು ದುರದುಂಡಿ ತಂಡಗಳ ನಡುವೆ ನಡೀತಕ್ಕಂಥ ಹಣಾಹಣಿ. ಶ್ರೀ ರೇಣುಕಾದೇವಿ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಂತ ಈ ಹೊನ್ನಲು ಬೆಳಕಿನ ಪಂದ್ಯಾವಳಿ. ಪಾಯಿಂಟು ಚಿಗಡೊಳ್ಳಿ. ಶ್ರೀ ರೇಣುಕಾದೇವಿ ಜಾತ್ರೆ ನಿಮಿತ್ತವಾಗಿ ಹಮ್ಮಿಕೊಂಡಂತ ಈ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಗಳಿಗೆ ಪ್ರಥಮ ಬಹುಮಾನ ಹನುಮಂತರಾವ್ ಗೋಪಡೆ ಅವರಿಂದ. ಪಾಯಿಂಟ್ ಚಿಗಡೊಳ್ಳಿ ಯಾರು ಒಂದಿಟ್ಟು ದೂರ ನಿಲ್ರಪ್ಪ ಅಲ್ಲಿ. ಅವ್ರು ಸ್ವಲ್ಪ ಹಿಂದ್ ಸರ್ ನಿಲ್ರಿ, ಗೆರ್ಯಾಗ ಕೂತ್ರಿ ನೋಡಿ ಎಲ್ಲಾರು ಬಂದು. ಕೊನೆ 2 ನಿಮಿಷದ ಆಟ, ದಯವಿಟ್ಟು ಗಮನ ಇರಲಿ. ಕೊನೆ 2 ನಿಮಿಷದ ಆಟ.
ಪಾಯಿಂಟು ಚಿಗಡೊಳ್ಳಿ, ಪಾಯಿಂಟು ಚಿಗಡೊಳ್ಳಿ. ದಯವಿಟ್ಟು ಹೊರಗಿನವ್ರು ಯಾರು ಮಾತಾಡ್ತಕ್ಕದಲ್ಲ, ಸ್ವಲ್ಪ ಶಾಂತ ಆಯ್ಕೊಂಡ್ರಿ. ಪಾಯಿಂಟು ದುರದುಂಡಿ. ರೈಟ್, ಇರ್ಲಿ ಇರ್ಲಿ, ಒತ್ತಾಡ್ಬೇಡ್ರಿ. Raider out. Point ದುರದುಂಡಿ. ಮುಂದಿನ ತಯಾರಿ ರೆಡಿ ಒಳಗಿರ್ಬೇಕ್ರಿ ಮುಂದಿನ ಟೀಮ್ ನೋಡ್ರಿ. ಮುಂದಿನ ತಯಾರಿ ಚಿಗಡೊಳ್ಳಿ vs ಚಿಗಡೊಳ್ಳಿ. ಮುಂದಿನ ತಯಾರಿ ಚಿಗಡೊಳ್ಳಿ vs ಚಿಗಡೊಳ್ಳಿ. ಪಾಯಿಂಟು ಚಿಗಡೊಳ್ಳಿ. ಕೊನೆಯ ಒಂದು ನಿಮಿಷದ ಆಟ, ಕೇವಲ ಒಂದೇ ಒಂದು ನಿಮಿಷದ ಆಟ.
ಸ್ಕೋರ್ ಕಡ್ರಿ.
ಸ್ಕೋರ್ ಬೋರ್ಡ್ 11-4, ದುರದುಂಡಿ 11 ಮತ್ತು ಚಿಗಡೊಳ್ಳಿ 4 ಪಾಯಿಂಟ್. ಕೊನೆ ಒಂದು ನಿಮಿಷದ ಆಟ. ಮುಂದಿನ ತಯಾರಿ ಚಿಗಡೊಳ್ಳಿ vs ಚಿಗಡೊಳ್ಳಿ, BR Chigadolli ಮತ್ತು ಸಚಿನ್ ದಾದಾ ಟೀಮ್ ಮುಂದಿನ ತಯಾರಿ. ಪಾಯಿಂಟು ದುರದುಂಡಿ. ಚಿಗಡೊಳ್ಳಿ ಮತ್ತು ದುರದುಂಡಿ ತಂಡಗಳ ನಡುವೆ ನಡೀತಕ್ಕಂಥ ಹಣಾಹಣಿ. Raider out, point Durudundi.
Final raid.
Last raider. Point ದುರದುಂಡಿ. ಮುಂದಿನ ತಯಾರಿ ಚಿಗಡೊಳ್ಳಿ vs ಚಿಗಡೊಳ್ಳಿ. ಕ್ಲೋಸ್. ದುರದುಂಡಿ ತಂಡ ಜಯಶಾಲಿ ಆಗಿದೆ. ದುರದುಂಡಿ ತಂಡ ಜಯಶಾಲಿ ಆಗಿದೆ. ನೆಕ್ಸ್ಟ್ ಚಿಗಡೊಳ್ಳಿ vs ಚಿಗಡೊಳ್ಳಿ. ಚೆನ್ನಪ್ಪ ಪಾಟೀಲ್ ಮತ್ತು ಘೋರ್ಪಡೆ.